ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಮಂಜುಳ ಗೌಡ ಕಾರವಾರ್. ವಿಶ್ವ ಕಾವ್ಯ ದಿನದ ಅಂಗವಾಗಿ ಹರಿವು ಬುಕ್ಸ್ ಆಯೋಜಿಸಿರುವಂತಹ ಕಬ್ಬಿಗರ ಹಬ್ಬ ಕಾವ್ಯ ಸ್ಪರ್ಧೆಗಾಗಿ ಸ್ವರಚಿತ ಕವನ ವಾಚನ. ಕವನದ ಶೀರ್ಷಿಕೆ ಹೀಗೊಂದು ಪ್ರೇಮಾಂಕುರವಾಗಲಿ ಎಲ್ಲರೆದೆಯಲ್ಲೂ. ಕಂಡೊಡನೆ ಪ್ರೇಮಾಂಕುರವಾಗುವ ಪ್ರೀತಿಯಂತಲ್ಲವಿದು, ನೋಟ ಒಡನಾಟದಿ ಸ್ವಲ್ಪ ಸ್ವಲ್ಪವೇ ಹತ್ತಿರವಾಗುತ್ತಾ ಹೃದಯಾಂತರಾಳಕ್ಕಿಳಿಯುವ ಅದ್ಭುತ ಪಯಣವಿದು. ಕಂಡೊಡನೆ ಪ್ರೇಮಾಂಕುರವಾಗುವ ಪ್ರೀತಿಯಂತಲ್ಲವಿದು, ನೋಟ ಒಡನಾಟದಿ ಸ್ವಲ್ಪ ಸ್ವಲ್ಪವೇ ಹತ್ತಿರವಾಗುವ ಹೃದಯಾಂತರಾಳಕ್ಕಿಳಿಯುವ ಅದ್ಭುತ ಪಯಣವಿದು. ಈ ಪ್ರೇಮಿಯ ಮೊಗವ ನೋಡಿ ಪ್ರೀತಿಯ ಅಳೆಯಲಾಗದು, ಪುಟ ಪುಟಗಳ ನೋದಲು ಅಂತರಂಗದಿ ಅಡಗಿದ ಅನುರಾಗದ ಆಳ ಅರಿವಿಗೆ ಬರುವುದು. ಬಾಳಿಗೆ ಈ ಪ್ರೇಮಿಯು ತರುವ ಆನಂದವ ಮುನ್ನುಡಿ ಬಣ್ಣಿಸಿದರೆ ನಿತ್ಯ ಇದರ ಸಾನ್ನಿಧ್ಯದಿ ಮೈಮರೆಯಲು ಹೊಸತೊಂದು ಲೋಕವೇ ಕಣ್ಮುಂದೆ ತೆರೆದುಕೊಳ್ಳುವುದು. ಈ ಪ್ರೇಮಿಯ ಸಂಗದಿ ಕಂಡ ಕನಸುಗಳಿಗೆಲ್ಲ ರೆಕ್ಕೆ ಪುಕ್ಕ ಮೂಡಿ ಚಿಟ್ಟೆಯಂತೆ ಹಾರಾಡುವುದು. ಈ ಪ್ರೇಮದ ಗುಂಗಲಿ ಚಿಂತಕಂತೆಗಳೆಲ್ಲ ದೂರ ಓಡುವುದು. ಈ ಪ್ರೇಮಿಯ ಕೈ ಕೈ ಹಿಡಿದು ಸಾಗಿದೆಡೆಯಲ್ಲೆಲ್ಲ ಅರಳುವುದು ಅರಿವೆಂಬ ಕುಸುಮ, ಸುತ್ತ ಹರಡುವುದು ಕೀರ್ತಿಯ ಘಮ. ಈ ಪ್ರೇಮಿಯ ಕೈ ಕೈ ಹಿಡಿದು ಸಾಗಿದೆಡೆಯಲ್ಲೆಲ್ಲ ಅರಳುವುದು ಅರಿವೆಂಬ ಕುಸುಮ, ಸುತ್ತ ಹರಡುವುದು ಕೀರ್ತಿಯ ಘಮ. ಬಾಳಲಿರಲಿ ಇಂಥ ಪ್ರೇಮಿಯ ಸಂಗ, ಈ ಪ್ರಿಯಕರನ ಜೊತೆ ಸರಸಕ್ಕೆ ನಿಂತರೆ ಆಗದು ಎಂದೂ ರಸಭಂಗ. ಈ ಪ್ರೇಮಿಯಾಗಿ ಈ ಪ್ರೇಮಿಯ ಅರಿತು ಬೆರೆತು ಮನಸಾರೆ ಪ್ರೀತಿಸಿದರೆ ಹೃದಯ ಗುಡಿ ಬೆಳಗುವುದು, ಬಾಳ ಪಥದಿ ಖುಷಿಯ ನಕ್ಷತ್ರ ಮಿನುಗುವುದು. ನಿನ್ನ ನೂರು ನೋವಿಗೆ ಸನ್ಮಾರ್ಗವ ತೋರಿ ಕೈ ಹಿಡಿದು ಮುನ್ನಡೆಸುವ, ನಂಬಿದ ಮನಸ್ಸುಗಳಿಗೆಂದೂ ದ್ರೋಹ ಬಗೆಯದ, ಮಸ್ತಕ ಬೆಳಗುವ ಪುಸ್ತಕವೆಂಬ ಪ್ರೇಮಿಯ ಜೊತೆ ಹೀಗೊಂದು ಪ್ರೇಮಾಂಕುರವಾಗಲಿ ಎಲ್ಲರೆದೆಯಲ್ಲೂ. ಪುಸ್ತಕ ಸಂಸ್ಕೃತಿ ಅಳಿಯದೆ ಉಳಿಯಲಿ ಎಲ್ಲೆಲ್ಲೂ. ಧನ್ಯವಾದಗಳು.